ಹಾಯ್ ಹಲೋ UK family, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ, ಆರಾಮಾಗಿರ್ರಿ. ಭಾಳ ದಿವಸ ಆಗಿತ್ತು ಗಾಡಿ Review ಬಂದು, ಅದಕ್ಕೆ ಇವತ್ತು Review ಮಾಡಕತ್ತೀವಿ. ಅದು ಯಾವುದಪ್ಪ ಅಂತಂದ್ರೆ Tvs ntorq 125 2024 ಇದೆ. ಮತ್ತು ಇದು ಎಡಿಷನ್ ಬಂದುಬಿಟ್ಟು ರೇಸ್ ಎಡಿಷನ್. ರೇಸ್ ಎಡಿಷನ್ ಇದು 2024 E20 ಅಂತ ಬರ್ತೈತಿ ಎಥನಾಲ್. ಇದಕ್ಕೆ ಕಾಸ್ಟ್ ಆಗಿದ್ದು 128, 1,28,000. ಸ್ವಲ್ಪ ಕಾಸ್ಟ್ 2-3 ಸಾವಿರ ಹೆಚ್ಚಿಗೆ ಆಗೈತಿ. ಇದ್ರ XT ಏನು ಬರ್ತೈತಿ, ಇದಕ್ಕಿಂತ 10,000 ಜಾಸ್ತಿ ಅದು. ನಾನು ಅದು ತೊಗೊಳೋದಕ್ಕೆ ಕಾರಣ ಏನಪ್ಪ ಅಂತಂದ್ರೆ ಕಲರ್ ಸ್ಕೀಮ್, ಅದು ನಿಯಾನ್ ಕಲರ್ ಇತ್ತು, ಅಷ್ಟು ಲೈಕ್ ಆಗಿಲ್ಲ, ಅದಕ್ಕೆ ಇದು ತೊಗೊಂಡೆ. XP ಅದು ಅಷ್ಟು ಲೈಕ್ ಆಗಿಲ್ಲ ನಂಗೆ. ಇದ್ರೊಳಗೆ ರೇಸ್ ಎಡಿಷನ್ ಒಳಗೆ ಮತ್ತು ಬ್ಲೂ ಬರ್ತೈತಿ. ಈಗ ಹೆಂಗಿದೆ ಈ ಸ್ಟ್ರೈಪ್ ನೋಡತ್ತಿರಲ್ಲ ರೆಡ್ ರೆಡ್, ಹಂಗೆ ಅದು ಬ್ಲೂ ಬರ್ತೈತೆ ಅಲ್ಲಿ. ನನಗಿದು ಕಲರ್ ಲೈಕ್ ಆತು, ಅದಕ್ಕೆ ತೊಗೊಂಡೀನಿ. ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ ಹೆಂಗೆ ಅನ್ಸತೈತಿ. ನೆಕ್ಸ್ಟ್ ಇಲ್ಲಿ ನೋಡ್ತಿರ್ಬೋದು ನೀವು, ಹಾಲಿಗೆ ಡ್ಯಾಮೇಜ್ ಆಗೈತಿ. ಡ್ಯಾಮೇಜ್ ಅಂದ್ರೇನೆ ಇದು ಮಟಗಾಡಿದ ಕತ್ತೈತಿ, ಪ್ರಾಡಕ್ಟ್ ಡಿಫೆಕ್ಟ್ ಅದು. ಇದೇನು ಅವ್ರದ್ದು ಫಾಲ್ಟ್ ಐತಿ, ಅದಕ್ಕೆ ಅದು ವಿಡಿಯೋ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಇನ್ನೊಂದು ಹೇಳ್ಬೇಕು, ಹಿಂದಿನ ವಿಡಿಯೋ ಭಾಳ ರೆಸ್ಪಾನ್ಸ್ ಚಲೋ ಸಿಕ್ಕೈತಿ, ಎಲ್ಲರಿಗೂ thanks. Next ಈಗ ಇನ್ನೊಂದು ಗಾಡಿ ಬರೋದೈತಿ, ಪಟ್ ಪಟ್ ಬಂದ ಬಿಟ್ಟ ಇಲ್ಲೇ ಬಂತದು ಗಾಡಿ. ನೆಕ್ಸ್ಟ್ ಇದ್ರದ್ದು ಸ್ಪೆಕ್ ಶೀಟ್ ನೋಡೋದಾದ್ರೆ ಪಟ್ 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 BS4 ಒಳಗೆ ಆಮೇಲೆ BS6 difference ಏನಂದ್ರೆ ಹೆಡ್ಲೈಟ್ ಚೇಂಜ್ ಮಾಡ್ಯಾನ. ಇದು ಪೂರ LED setup ಇದೆ. ಹೆಡ್ಲೈಟ್ ನೋಡ್ತಿರ್ಬೋದು ನೀವು ಇಲ್ಲೇ LED setup, ಅದು ಹಲೋಜನ್ ಬರ್ತೈತಿ. ನೆಕ್ಸ್ಟ್ ಹಂಗೆ ಬ್ಯಾಕಂದ್ರೆ ನಂಬರ್ ಪ್ಲೇಟ್ ಬ್ರ್ಯಾಕೆಟ್ ಬರ್ತೈತಿ. ಇಲ್ಲಿ ಹಲೋಜನ್ ಇಂಡಿಕೇಟರ್ ಅದಾವು. ಇಲ್ಲಿ ನೋಡ್ತಾರೆ ಸ್ಮಾರ್ಟ್ ಕನೆಕ್ಟ್ ಅಂತದ್ದು ಐತಿ. ಹಂಗೆ ಇದು ಕಲರ್ ಸ್ಕೀಮ್ ನನ್ಗೆ ಭಾಳ ಲೈಕ್ ಆತು. ನೆಕ್ಸ್ಟ್ ಫ್ರಂಟ್ ಮತ್ತು rear 12 inch wheels. Front tyre size ನೋಡೋದಾದ್ರೆ ನೀವು ಫ್ರಂಟ್ 100 ಏನೋ ಬರ್ತೈತಿ, 100/80 ಬರ್ತೈತಿ. ಆದ್ರೆ ಹಿಂದೆ 110/80 ಐತಿ. ಮುಂದಿನಕ್ಕಿಂತ ಹಿಂದಿನ ಗಾಡಿ ಸ್ವಲ್ಪ ದೊಡ್ಡದೈತಿ. ನೆಕ್ಸ್ಟ್ ಇದ್ರದ್ದು CC, ಇದ್ರದ್ದು ಇಂಜಿನ್ ಡಿಸ್ಪ್ಲೇಸ್ಮೆಂಟ್ ಏನೈತಪ್ಪ ಅಂತಂದ್ರೆ 124.8 cc ಐತಿ. ಇದು ಸ್ವಲ್ಪ ಹೊಲಸಾಗೈತಿ, ಮಳೆ ಅದು ಬರೋ ಸಂಬಂಧ ಭಾಳ ಮಳೆಗಾಲ ಈಗ ಮುಂಜಾನೆ ಏನೂ ಇರೋದಿಲ್ಲ, ಡೈರೆಕ್ಟ್ ರಾತ್ರಿನ ಹೊಡೆದು ಬಿಡೋದು, ಮುಂಜಾನೆ ಇನ್ನೇನೈತಿ. ನೆಕ್ಸ್ಟ್ ಡಿಸ್ಪ್ಲೇಸ್ಮೆಂಟ್ ಬಂದ್ಬಿಟ್ಟು 124.8 cc engine ಐತಿ. ನೆಕ್ಸ್ಟ್ ಇದು ಪ್ರೊಡ್ಯೂಸ್ ಮಾಡೋ ಪವರ್ ನೋಡೋದಾದ್ರೆ ನಿಮ್ಗೆ 9.225 BHP produce ಮಾಡ್ತಿದ್ದೆ. ನೆಕ್ಸ್ಟ್ ಇದು ಟಾರ್ಕ್ ನೋಡೋದಾದ್ರೆ 10.5 Nm torque ಐತಿ. ಟಾರ್ಕ್ ಹೆಚ್ಚಿಗೆ ಐತಿ ಗಾಡಿದು. ಅದು ಎಷ್ಟು 1 Nm 1.5 Nm torque ಹೆಚ್ಚಿಗೆ ಐತಿ. ನೆಕ್ಸ್ಟ್ ಇದು ಫ್ರಂಟ್ ಸಸ್ಪೆನ್ಷನ್ ನೋಡೋದಾದ್ರೆ ನೀವು ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಬರ್ತೈತಿ ಫ್ರಂಟ್.
ಮತ್ತು ನಿಮ್ಗೆ ವಿತ್ ಡಿಸ್ಕ್ ಬ್ರೇಕ್ ಬರೈತಿ. Front telescopic suspension, next hydraulic dampener ಬರೈತಿ. ರಿಯರ್ ನೋಡಿದ್ರೆ ರಿಯರ್ ಸಿಂಗಲ್ ಸೈಡ್ ಬರೋ ಸಸ್ಪೆನ್ಷನ್. ನೋಡಿ, ನಮ್ದು ಹಳೇದು ನಮ್ಮ ವಿಗೋ ಒಳಗೂ ಹಿಂಗೆ ಐತಿ ಸಸ್ಪೆನ್ಷನ್. ಲೆಫ್ಟ್ ಸೈಡ್ ಬರೈತಿ. ಇದು ಸಸ್ಪೆನ್ಷನ್ ಯಾವುದಪ್ಪ ಅಂತಂದ್ರೆ ಹೈಡ್ರಾಲಿಕ್ ಡ್ಯಾಂಪ್ನರ್ ಇದು. ಆದ್ರೆ ಕಾಯಿಲ್ ಸ್ಪ್ರಿಂಗ್ ಬರ್ತೈತಿ ಇದು. ನೋಡ್ತಿರ್ಬೋದು ನೀವು, ಕಾಯಿಲ್ ಸ್ಪ್ರಿಂಗ್ ಬರ್ತೈತಿ. ಮತ್ತು ಇದು ಏರ್ ಫಿಲ್ಟರ್ದು ಇದೆ ಬಾಕ್ಸ್. ಹಂಗೆ ಇದ್ರದ್ದು ಫ್ಯೂಲ್ ಟ್ಯಾಂಕ್ ನೋಡೋದಾದ್ರೆ ನಿಮ್ಗೆ fuel tank capacity 5.8 litre ಬರ್ತೈತಿ. ಇಲ್ಲಿ ನೋಡ್ತಿರೋ E20 badging ಐತಿ. ಅಪ್ರಾಕ್ಸ್ ಒಂದು ನನಗೆ ಮೈಲೇಜಿದ್ದು ಮಾತಾಡ್ಬೇಕಪ್ಪ ಅಂತಂದ್ರೆ ಬಾಬಾ ಹೇಳಿದ್ರು, ಇನ್ನೂ ಫಸ್ಟ್ ಸರ್ವೀಸು ಆಗಿಲ್ಲ ಇದು ಗಾಡಿದು. ನನಗೆ ಮೈಲೇಜ್ ಫಸ್ಟಿಗೆ ಸಿಕ್ಕಿದ್ದು 32, ಆಮ್ಯಾಗ ಸಿಕ್ಕಿದ್ದು 36, ಆಮ್ಯಾಗ ಡೈರೆಕ್ಟ್ ನನಗೆ ಬರೀ 1 ಲೀಟ್ರಕ್ಕೆ, ಇದು 1 ಲೀಟ್ರದ್ದು ಮಾತಾಡತ್ತೀನಿ ನಾ. ಫಸ್ಟ್ನೇಕ 32, 36, ಲಾಸ್ಟ್ ಬಂದಿದ್ದು 49. ನನಗೆ 49 ಸಿಕ್ಕೈತೆ ನನಗೆ. ಸುಳ್ಳಾಗಿದೆ, ಕರೆ ಐತಿ. ಮತ್ತು ಅದು ಹೆಂಗೆ ಹೊಡೆದಿನಪ್ಪ ಅಂದ್ರೆ ಗಾಡಿ ನಾನು ಹೈವೇನು ಹೊಡೆದೀನಿ ಮತ್ತು ಸಿಟಿ ಒಳಗೆ ಅಡ್ಡಾಡೀನಿ, ಅವಾಗ 50 ಸಿಕ್ಕೈತೆ ನನಗೆ. ಟೋಟಲ್ ಇದು ನೋಡಿರಿ, ನಿಮ್ದು ಗಾಡಿ ಎಷ್ಟು ಕೊಡತೈತಿ ಮೈಲೇಜ್ ಕಮೆಂಟ್ ಸೆಕ್ಷನ್ ಒಳಗೆ ಮೆನ್ಷನ್ ಮಾಡಿರಿ. ನೆಕ್ಸ್ಟ್ ಇದ್ರದ್ದು ವೇಟ್ ನೋಡೋದಾದ್ರೆ ನಿಮಗೆ 118 kg ಬರ್ತೈತಿ. ಟೈರ್ ಸೆಕ್ಷನ್ ಅದು ಎಲ್ಲ ನೋಡಿದ್ರೆ ಈಗ ಫ್ರಂಟ್ ಡಿಸ್ಕ್ ಬ್ರೇಕ್ ಬರ್ತೈತಿ. ಅದು 220 mm disc brake ಐತಿ ನಿಮ್ಗೆ. ಪೆಟಲ್ ಡಿಸ್ಕ್ ಇದೆ, ನೋಡೋದಲ್ಲ, ಪೆಟಲ್ ಡಿಸ್ಕ್ ಇದೆ. ಇತ್ತು ಕ್ಯಾಲಿಪರ್ದು ಕೊಟ್ಟೇ ಇಲ್ಲ ಅವರು, ಯಾವ ಕ್ಯಾಲಿಪರ್ ಅಂತ ಮೆನ್ಷನ್ನು ಮಾಡಿಲ್ಲ ಎದ್ರಾಗೂ. ಇಲ್ಲಿ ನಿಮ್ಗೆ ಅಲಾಯ್ ಮ್ಯಾಗ ntorq ಅಂತ ಬರ್ದಾರ. ಅದು ಕೂಲಾಗಿ ಅನ್ಸತೈತಿ ನನಗೆ. ಮೋಸ್ಟ್ಲಿ ಅದು ಕಿತ್ತುತ್ತೆ ಸ್ಟಿಕ್ಕರ್ ಅದ. ನಂಗೆ ಲೈಕ್ ಆಗಿದ್ದು ಟೈರ್ ಒಳಗಿದೆ. ಫ್ರಂಟ್ ಕಡಿಮೆ ಐತಿ, ರಿಯರ್ ಹೆಚ್ಚಿಗೆ ಐತಿ. ಅಂದರೂ ಸ್ವಲ್ಪ ದೊಡ್ಡದು ಕಣ್ಣು ಅಷ್ಟು ಕಾಣೋದಿಲ್ಲ. ನೆಕ್ಸ್ಟ್ ಇದ್ರೊಳಗೆ ಸ್ವೀಟ್ ಏನಪ್ಪ ಅಂತಂದ್ರೆ ಎಕ್ಸಾಸ್ಟ್ ನೋಟ್. ಎಕ್ಸಾಸ್ಟ್ ನೋಟ್ ಅಂತೂ ಮಸ್ತ್ ಐತಿ ನಿಮ್ಗೆ. ನೆಕ್ಸ್ಟ್ ಇದ್ರೊಳಗೆ ಬ್ರೇಕಿಂಗ್ ಸಿಸ್ಟಮ್ SBT ಅಂತ ಬರೈತಿ. ಅದು ಫುಲ್ ಫಾರ್ಮ್ ಹಾಕಿರ್ತೀನಿ ವಿಡಿಯೋ ಇದ್ರ ಮ್ಯಾಗ. ಫ್ರಂಟ್ ಅಂದ್ರೆ ಡಿಸ್ಕ್, ಹಿಂದೆ ಡ್ರಮ್ ಐತಿ. ನೆಕ್ಸ್ಟ್ ನಿಮ್ಗೆ ಟ್ಯೂಬ್ಲೆಸ್ ಟೈರ್ ಎರಡು ಕಂಪ್ನಿಲಿಂತನ ಟ್ಯೂಬ್ಲೆಸ್ ಟೈರ್ ಕೊಡತ್ತಾರ. ಕೆಲವೊಂದು ಗಾಡಿ ಒಳಗೆ ನೋಡಿ ನಾ ಟ್ಯೂಬ್ಲೆಸ್ ಟೈರ್ ಕೊಟ್ಟಿಲ್ಲ. ಬಹುಶಃ ನಾ Review ಮಾಡಿದ್ರಾಗಂತೂ ಇಲ್ಲ, ಯಾವ್ದ್ರಾಗೂ ಇಲ್ಲ. ಬಟ್ ಒಂದು ಕೆಲವೊಂದು ಗಾಡಿಗೆ, ಅಷ್ಟು ಗಾಡಿ ಅಂತ ಹೇಳತ್ತಿಲ್ಲ, ಈಗ ಅದು ಕಾಮನ್ ಅದು ಕೊಡಾತಿದ್ದೆ. ನೆಕ್ಸ್ಟ್ ಗಾಡಿದು ಓವರ್ ಲುಕ್ ಇನ್ನೊಂದು ಸಲ ನೋಡ್ಕೊಂಬಿಡೋಣ. ನೋಡ್ಕೊಂಬಿಡ್ರಿ ಗಾಡಿ ಹೆಂಗೈತಿ ಓವರ್ ಲುಕ್. ಈಚೆ ಕಡೆ ಎಲ್ಲ ಸ್ಟಿಕ್ಕರಿಂಗ್ ಅದು. ಇಲ್ಲಿ ನೋಡ್ತಿರ್ಬೋದು ನೀವು, ntorq ಅಂತ ಕೊಟ್ಟಾರ. ಇಲ್ಲಿ TVS 3D emblem ಇದೆ, ಸಾರಿ 3D logo ಇದೆ TVS ಅಂತಂದು. ನೆಕ್ಸ್ಟ್ ಇಲ್ಲಿ ಇಂಡಿಯನ್ ಫ್ಲ್ಯಾಗ್ ಐತಿ.
ಹಲೋ, ಇದು ಇಂಡಿಕೇಟ್ರ್ ಅಂತಂದ್ರೆ ಹಲೋಜನ್ ಒಳಗೆ ಅದಾವ ನಾಲ್ಕು ಫ್ರಂಟ್. ಅದ್ರ ನೈಟ್ ತ್ರೋ ಇಷ್ಟು ಬೆಸ್ಟ್ ಐತಿ. ಲೋ ಬೀಮ್, ಹೈ ಬೀಮ್ ಅಂತೂ ಖತರ್ನಾಕ್ ಐತಿ. ನಾ ಅಷ್ಟು ಇಷ್ಟು ಇರೋದಂತ ನೋಡ್ಕೊಂಡಿಲ್ಲ, ಗೊತ್ತಿದ್ದಿಲ್ಲ ನನಗೆ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇಲ್ಲಿ ರಿಫ್ಲೆಕ್ಟ್ರ್ ಕೊಟ್ರೆ right side and left side. ಹಿಂದೆ BS4 ಮತ್ತು BS6ಗೆ ಏನು ಚೇಂಜ್ ಐತಪ್ಪ ಅಂತಂದ್ರೆ, ಹಿಂದೆ ಈ ಫ್ರಂಟ್ ನೋಡಿದಂಗೆ ಇಲ್ಲಿ TVS sticker ಐತಲ್ಲ, ಈ ಗಾಡಿ ಸ್ಟಿಕ್ಕರ್ ಐತಿ. ಮೊದಲಿನ BS4ಗೆ ಏನಿತ್ತು, 3D logo ಇತ್ತು. ಈ ಫ್ರಂಟ್ ನೋಡಿದ್ರಲ್ಲ ಹಂಗೆ ಇಲ್ಲಿತ್ತು, ತೆಗ್ದಾರ ಈಗ ಅದನ್ನು. ಹಿಂದಿಂದ ಮಡ್ಗಾಡು ಫೆಂಡ್ರು ಉದ್ದ ಭಾಳ ಐತಿ. ಬಟ್ ನಂಬರ್ ಪ್ಲೇಟ್ ಹಾಕಿದ ಕೂಡಲೇ ಮೋಸ್ಟ್ಲಿ ಅಷ್ಟು ಕಾಣೋದಿಲ್ಲ ಅದು. ಈ ಕಡೆ ಬಂದುಬಿಟ್ರೆ ಕಿಕ್ ಸಿಗ್ತೈತಿ ನಿಮಗೆ, ಕಿಕ್, ಸೈಡ್ ಸ್ಟ್ಯಾಂಡ್. ಇನ್ನೊಂದು ಏನಪ್ಪ ಅಂತ ಸೈಡ್ ಸ್ಟ್ಯಾಂಡ್ ಇತ್ತಪ್ಪ ಅಂತಂದ್ರೆ ಗಾಡಿ ಚಲೋ ಆಗೋದಿಲ್ಲ. ನೋಡ್ಕೊಂಡ್ರಿ ಈಗ ಗಾಡಿದು ಓವರ್ ಆಲ್ ಲುಕ್. ಈ ಗಾಡಿದು ಪಾರ್ಟ್ 2 ಅಂತಂತ ಅನ್ನೋಂಗಿಲ್ಲ, ಬಟ್ ಮೀಟ್ರದ್ದು ಎಕ್ಸ್ಪ್ಲನೇಷನ್ ಇನ್ನೊಂದು ವಿಡಿಯೋ ಮಾಡ್ತೀನಿ. ಇನ್ನೊಂದು ಇದ್ರದ್ದು ಬೂಟ್ ಸ್ಪೇಸ್ ಅಂದ್ರೆ ಭಾಳ ಕಡಿಮೆ ಐತಿ. ಒಂದು ನನ್ನಂತೂ ಹೆಲ್ಮೆಟ್ ಹಿಡಿಯಂಗಿಲ್ಲ. ಅವ್ರ ಕಂಪ್ನಿಲಿಂತ್ರ ಶೋರೂಮ್ಲಿಂತ್ರನ ಒಂದು ಹಾಫ್ ಹೆಲ್ಮೆಟ್ ಕೊಡ್ತಾರೆ, ಅದು ಸಹಿತ ಹಿಡಿಯೋದಿಲ್ಲ ಇದ್ರಾಗ. ಅಷ್ಟು ಬೂಟ್ ಸ್ಪೇಸ್ ಕಡಿಮೆ ಐತಿ. ಮತ್ತು ಎಲ್ಲ ಗಾಡಿ Review ನೋಡಿದ್ರೆ ಅದ ಪ್ರಾಬ್ಲಮ್ ಐತಿ. ಇದು ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಒಳಗೆ ನೋಡಿದ್ರೆ. ಬಟ್ ಇದು Review ಐತಿ, Review ಮುಗಿಸೋಣಂತ. ನೆಕ್ಸ್ಟ್ ಗಾಡಿ ಕೀ ನೋಡ್ರಿ. ಗಾಡಿ ಕೀ ಒಳಗೆ ಸ್ಮಾಲ್ ಚೇಂಜಸ್ ಐತಿ. ಇದೇನು ಕಟ್ ನೋಡತ್ತಿರಲ್ಲ, ಇದು ಕಟ್, ಇದು ಟಿಪ್ ನೋಡತ್ತಿರಲ್ಲ, ಇದು ಚೇಂಜ್ ಐತಿ. ಇದು ಕಂಪ್ಯಾರಿಸನ್ ಮಾಡ್ತೀನಿ BS4 ಮತ್ತು BS6. ಪಟ್ ಪಟ್ ಬರ್ರಿ, ಸೂರ್ಯ ಮುಳುಗೋ ಟೈಮ್ ಬಂತು, ಇನ್ನೂ ಒಂದು ಗಾಡಿ ಐತೆ ಅಲ್ಲಿ. ನೆಕ್ಸ್ಟ್ ನೋಡ್ಕೊರಿ, ಇಲ್ಲೈತಿ TVS logo. ಈ ಕಡೆ ರೈಟ್ ಸೈಡ್ಲಿಂತ್ರ ಬಟನ್ ನೋಡ್ಕೊತ ಹೋದ್ರೆ ಇಲ್ಲಿ ಏನೇನು ಐತೆ ಅಂತಂದು ಕಿಲ್ ಸ್ವಿಚ್ ಐತಿ, ಇದು ಆಫ್ ಆನ್, ಇದು ಹಜಾರ್ಡ್ ಬಟನ್. ನೆಕ್ಸ್ಟ್ ಸ್ಟಾರ್ಟರ್, ಈಚ ಕಡೆ ಹಾರ್ನ್, ರೈಟ್ ಲೆಫ್ಟ್ ಇಂಡಿಕೇಟ್ರ್, ಇದು high beam, low beam, passing. ಭಾಳ ಚೇಂಜ್ ಮಾಡ್ಯಾನ ಇದು BS4 ಒಳಗೆ. ಇಷ್ಟು ಚಾವಿ ಆನ್ ಇಟ್ಟು ಪಾಸಿಂಗ್ ಕೊಟ್ರೆ ಹೊಡಿತಿತ್ತು ಅದು ಪಾಸಿಂಗ್, ಈಗ ಅದು ತೆಗ್ದಾನ. ನೆಕ್ಸ್ಟ್ ಸ್ಟ್ಯಾಂಡ್ ತೆಗೈತಿ. ಮತ್ತು ಇದೊಂದು ಹೊಸ ಆಪ್ಷನ್ ಇದು ಹಜಾರ್ಡ್ ಲೈಟ್. ಇನ್ನು ಇಲ್ಲಿ ಇಷ್ಟ ಇಷ್ಟ ಚೋಟ ಮೋಟ ಡಿಸ್ಪ್ಲೇದಾಗ ನೋಡೋದಾದ್ರೆ ಸಣ್ಣ ಡಿಸ್ಪ್ಲೇ ಇರ್ಬೇಕು, ಇನ್ಫಾರ್ಮೇಷನ್ ಭಾಳ ಐತಿ. ನೆಕ್ಸ್ಟ್ ಇಲ್ಲಿ ಇದು ಇಂಡಿಕೇಟ್ರ್ ಇದೆ. ನೆಕ್ಸ್ಟ್ ಲೋ ಫ್ಯೂಲ್, ಇದು ರೀ ಲೋ ಫ್ಯೂಲ್. ಇದು ಲೋ ಫ್ಯೂಲ್ ಅಂತಂದ್ರೆ ಇದು ಯಾವಾಗ ಲೋ ಫ್ಯೂಲ್ ಅಂತ ತೋರಿಸೈತೆ ಅಂದ್ರೆ ರಿಸರ್ವ್ ಮ್ಯಾಗ ಬಿದ್ಕೊಳ್ಳೆ ಲೋ ಫ್ಯೂಲ್ ತೋರಿಸೈತದ.
ಟೋಟಲ್ ಇದ್ರಾಗ ನಾವು ಇಡ್ಬೇಕಾಗಿದ್ದು ಫ್ಯೂಲ್ 2 ಲೀಟ್ರ್. ಈಗ ಬರ್ತಾ ನಾನು ಹಾಕ್ಸ್ಕೊಂಬರಲಿ, ಅದಕ್ಕೆ ತೋರ್ಸಾತದ. ನೆಕ್ಸ್ಟ್ ಇದು ಇಂಜಿನ್ ಚೆಕ್ ಲೈಟ್. ಇದು ಅಲ್ಲಿ ಹಿಂದಿದ್ದು OBD2 ಇದೆ. OBD2 mostly ಅನ್ಕೋತೀನಿ. ಅದು ಕನೆಕ್ಟ್ ಮಾಡಿದ್ರೆ ಇದು ಗ್ರೀನ್ ಲೈಟ್ ಹತ್ತುತ್ತೆ ಕನೆಕ್ಟ್ ಮಾಡಿದ್ರೆ. ಇಲ್ಲಿ ನೋಡ್ತೀರಿ, ಫಸ್ಟ್ ಔಟರ್ ಲುಕ್ ಮುಗಿಸ್ಕೊಂಬಿಡೋಣ. ಇದು ಕಾಷನ್ ಇದು ಸಿಂಬಾಲ್, ಅಂದ್ರೆ ಗಾಡಿ ಒಳಗೆ ಏನಾರು ಪ್ರಾಬ್ಲಮ್ ಇತ್ತಪ್ಪ ಅಂತಂದ್ರೆ ಇದು ತೋರಿಸ್ತೈತಿ. ನೆಕ್ಸ್ಟ್ ಇದು ಏಕೋ ಮತ್ತು ಪವರ್ ಲೈಟ್ ಇದೆ. ಇದು ಗ್ರೀನ್ ಒಳಗೆ ನಿಮಗೆ ಸ್ವಲ್ಪ ಮೈಲೇಜ್ ಕೊಡ್ತೈತಿ. ಪವರ್ ಒಳಗೆ ಇಟ್ಟರಪ್ಪ ಅಂತಂದ್ರೆ ಮೈಲೇಜ್ ಡ್ರಾಪ್ ಆಗೋದು ಬರೈತಿ. ನೆಕ್ಸ್ಟ್ ಇದು ಹೈ ಬೀಮ್ ಪಾಸಿಂಗ್ ಇದು. ಇಲ್ಲೇನು ನೋಡತ್ತಿರಲ್ಲ, ಕಾಣತದ ಅಂತ ಅನ್ಕೋತೀನಿ ನಾನು. ಆಟೋಮೆಟಿಕ್ ಇದು XT ಒಳಗೆ ಬರೈತಿ. ಇದ್ರೊಳಗೆ ಹಾಕ್ಸ್ಕೊಳಕ್ಕೂ ಬರೋದಿಲ್ಲ ನಾವು, ಇದು ಅದ್ರೊಳಗೆ ಅಷ್ಟೇ ಬರೋದು. ನೆಕ್ಸ್ಟ್ ಇಲ್ಲಿ ಲೆಫ್ಟ್ ಇಂಡಿಕೇಟ್ರ್ ಇದೆ. ಈಗ ಇದ್ರ ಒಳಗೆ ಹೋಗೋಣ. ಇಲ್ಲಿ ನೋಡ್ತೀರಿ, ಇಲ್ಲಿ ಟೈಮಿಂಗ್ ಐತಿ, ಫ್ಯೂಲ್ ಗೇಜ್, ಇದು ಫ್ಯೂಲ್ ಎಂಪ್ಟಿ ಅಂತ ತೋರಿಸೈತಿ ಇಲ್ಲಿ. ನೆಕ್ಸ್ಟ್ ಇಂಜಿನ್ ಟೆಂಪ್ರೇಚರ್ ಇಲ್ಲಿ ನೋಡ್ತಿರ್ಬೋದು, ಇಂಜಿನ್ ಟೆಂಪ್ರೇಚರ್. ನೆಕ್ಸ್ಟ್ ಇಲ್ಲಿ ಸ್ಪೀಡ್ ತೋರಿಸೈತಿ, ಇದು ಎಷ್ಟು ಕಿಲೋ ಓಡೋ ಇದೆ. ನೆಕ್ಸ್ಟ್ ಇಲ್ಲಿ ಟ್ರಿಪ್ ಎಫ್. ಇದ್ರೊಳಗೆ ನನಗೆ ಲೈಕ್ ಆಗಿದ್ದು ಅಂದ್ರೆ ಇದು ಒಂದೇ ಇದೆ. ರಿಸರ್ವ್ ಬಿದ್ದ ಕೂಡಲೇ ಟ್ರಿಪ್ ಎಫ್ ಅನ್ನೋದಕ್ಕೆ ನೀವು ಅಕಸ್ಮಾತ್ ಎ ಇಟ್ಟು ಹೊಡ್ಯಾತಿರ ಅಂತ ತಿಳ್ಕೊರಿ ಗಾಡಿ, ಫ್ಯೂಲ್ ಒಂದು ರಿಸರ್ವ್ ಬರೋಕಿನ ಒಂದು 2-3 ml ಇತ್ತು, ಆಮ್ಯಾಗ ಇದ್ದಾಗ ನಿಮ್ದು ಟ್ರಿಪ್ ಎ ಇತ್ತು ಅಂತ ತಿಳ್ಕೊರಿ. ಪಟ್ನ ಏನು ನಿಮ್ದು ಫ್ಯೂಲ್ ಈಗ ಮತ್ತೆ ಚೇಂಜ್ ಆಕೈತೆ ನೋಡ್ರಿ, ತನಗೆ ತನಾಗ ಅದು ಚೇಂಜ್ ಆಯ್ತು ನೋಡ್ರಿ ಫ್ಯೂಲ್. ಆಮೇಲೆ ರಿಸರ್ವ್ ಬಿದ್ದಾಗ ನಿಮ್ಗೆ ಎಷ್ಟು ಕಿಲೋಮೀಟ್ರ್ ಕೊಡತೈತೆ ಅನ್ನೋದು ನಿಮ್ಗೆ ಇಲ್ಲೇ ಗೊತ್ತಾಗಿರೈತಿ. ಅವಾಗ 1 ಲೀಟ್ರಕ್ಕಿಂತ ಕಡಿಮೆ ಇರತ್ತೆ ಅನ್ಕೋತೀನಿ ನಾನು. ಇದು ಸಾರಿ, 1 ಲೀಟ್ರ್ಕಿಂತ ಜಾಸ್ತಿ ಇರತ್ತೆ ಇದು ರಿಸರ್ವ್ ಬಿದ್ದಾಗ. ಯಾಕಂದ್ರೆ ನಾವು 2.5 ಲೀಟ್ರ್ ಇಡ್ಬೇಕಾಕೈತಿ ಗಾಡಿ ಒಳಗೆ. ಹಂಗೆ ಇದು TVSದು ಸ್ಮಾರ್ಟ್ ಕನೆಕ್ಟ್ ಅಂತ ಆ್ಯಪ್ ಐತಿ, ಅದ್ರಾಗ ಕನೆಕ್ಟ್ ಮಾಡ್ಕೊಂಡ್ರೆ ನಿಮಗೆಲ್ಲ ಇನ್ಫಾರ್ಮೇಷನ್ ಸಿಗತೈತಿ. ನೀವು ಮೊಬೈಲ್ ಬರೀ ಒಂದು ಸಲ ಪೇರ್ ಮಾಡಿಬಿಟ್ರಪ್ಪ ಅಂತಂದ್ರೆ ನಿಮ್ಮ ಇದು ಬ್ಲೂಟೂತ್ ನಿಮ್ದ್ರಾಗ ಆನ್ ಇದ್ದು ಇದರ ಪೇರಿಂಗ್ ಆನ್ ಇರತ್ತೆ ಇದ್ರಾಗ. ಈಗ ಪೇರಿಂಗ್ ಮೋಡ್ ಒಳಗೆ ಹೋಗ್ಬೇಕಪ್ಪ ಅಂತಂದ್ರೆ ಮೋಡ್ ಸೆಲೆಕ್ಟ್ ಮಾಡಿ ಹಿಡಿದು ಚಾಲು ಮಾಡ್ಕೋಬೇಕದ, ಆಟೋಮೆಟಿಕ್ ನಿಮ್ಮ ಇದಕ್ಕೆ ಕನೆಕ್ಟ್ ಆಗ್ಬಿಡತೈತಿ. ನೆಕ್ಸ್ಟ್ ಎಲ್ಲ ಮುಗೀತು ಅನ್ಕೋತೀನಿ ಹೇಳೋದು ಗಾಡಿ ಒಳಗೆ ಕಂಪ್ಲೀಟ್. ಎಕ್ಸಾಸ್ಟ್ ನೋಟ್ ಕೇಳಿಸ್ತೀನಂತ. ಇನ್ನೊಂದು ಏನು ನನಗೆ ಇದ್ರೊಳಗೆ ಗಾಡಿ ಒಳಗೆ ಇಷ್ಟ ಆಗಿದ್ದಪ್ಪ ಅಂತಂದ್ರೆ ಓವರ್ ಆಲ್ ಲುಕ್ ಒಂದು. ನೆಕ್ಸ್ಟ್ ಇದು ಬ್ಯಾಜಿಂಗ್ ನೋಡ್ರಿ, ಇದು ಬ್ಯಾಜಿಂಗ್ ಒಂದು ಮಸ್ತ್ ಕೊಟ್ರೆ ಇಲ್ಲಿ. ಈಚೆಗೆ ಲೆಫ್ಟ್ ಸೈಡ್ ರೈಟ್ ಸೈಡ್ ಎರಡೂ ಐತಿ. ನಂಗೆ ಕಲರ್ ಲೈಕ್ ಆಗೈತಿ, ಗಾಡಿ ಲೈಕ್ ಆಗೈತಿ. ನೆಕ್ಸ್ಟ್ ಹೊಸ ಇದು ಗಾಡಿ, ಇದು ತೊಗೊಳಕ್ಕೆ ಕಾರಣನೂ ಐತಿ, ನನ್ನ ವ್ಲಾಗ್ ಬರ್ಲಾರ್ದಕ್ಕೂ ಕಾರಣ ಎರಡೂ ಒಂದೇ. ಅದು ಹೇಳ್ತೇನಂತ ಮುಂದೆ ನಿಮ್ಗೆ. ಇದು ಸ್ಕೂಟಿನ ಯಾಕಪ್ಪ ಅಂತಂದ್ರೆ ಅದು ಹೇಳ್ತೀನಿ ನಿಮ್ಗೆ. ನಾ ಹೋಗ್ಬೇಕಾಗಿದ್ದು ಬೈಕಿಗೆ ಹೋಗ್ಬೇಕಾಗಿತ್ತು, ನನ್ನ ಪ್ಲ್ಯಾನ್ ಅದೇ ಐತೆ. ನೆಕ್ಸ್ಟ್ ಅದೆಲ್ಲ ಹೇಳ್ತೀನಿ. ಒಂದು ಬ್ಯಾಡ್ ಥಿಂಗ್ ಆಯ್ತು, ನಾ ಹೇಳ್ತೀನಂತದು. ಆಯ್ತು ಇಷ್ಟ. ಈಗ ಏನಿದ್ರು ಎಕ್ಸಾಸ್ಟ್ ನೋಟ್ಸು ಕೇಳಿಸ್ತೀನಂತ ನಿಮ್ಗೆ.
ನನಗೆ ಏನಾಗಿತ್ತು, ಸ್ಟ್ಯಾಂಡ್ ಒಮ್ಮೆ ಏನು ಗಾಡಿ ತೊಗೊಳಂಗಿಲ್ಲ ಒಂದು ಹೇಳ್ತೀನಿ, ಸಿಲ್ಲಿ ಅದು ಸ್ಟ್ಯಾಂಡ್ ಆನ್ ಐತಿ, ಸ್ಟ್ಯಾಂಡ್ ಆನ್ ಇಟ್ಟು ಕಿಕ್ ಹೊಡೆದ ಹೊಡ್ಯಾತೀನಿ, ಚಾಲೂನ ಆಗವಲ್ತು. ಯಾಕಪ್ಪ ಅಂದ್ರೆ ಸ್ಟ್ಯಾಂಡ್ ತೆಗೆದ್ರೇ ಗಾಡಿ ಸ್ಟಾರ್ಟ್ ಆಗೋದು. ಬಟ್ ಅದು ಈ ಹಿಂಗೆ side cut off sensor stand ಇದ್ದಿದ್ದು ಗಾಡಿನ ಹೊಡೆದೇ ಇಲ್ಲ. ಹಿಂಗೆ ಸೈಡ್ ಕಟ್ ಆಫ್ ಸೆನ್ಸರ್ ಒಂದು ಐತಿ, ಚಾಲೂ ಆಕೈತೆ ನೋಡ್ರಿ ಈಗ. ಸಾರಿ, ನಾ ಸ್ಟಾರ್ಟ್ ಕಿಕ್ ಯಾಕೆ ಹೊಡ್ಯಾತೀನಿ. ಹಾಂ, ಇನ್ನೊಂದು ಕಿಕ್ ಹೊಡಿ ಮುಂದೆ ನೆನಪು ಬಂತು, ಗಾಡಿ ಮುಂಜಾನೆ ಆದ ಕೂಡಲೇ ಗಾಡಿ ಏನಿದು ಇದು ನಾ ಹೇಳತ್ತಿದ್ದೆ, ಸ್ಟಾರ್ಟ್ ಮಾಡಿದ ಕೂಡಲೇ RPM high ಇರತ್ತೆ ಗಾಡಿ. ಯಾವತ್ತೂ ನೀವು ಯಾವುದೇ ಗಾಡಿ ಚಾಲೂ ಮಾಡಿರಿ, ಇದು ಅಂತಲ್ಲ, ನಾ ಇದು ಅಂತಂದೆ, ಇದು ಅಂತಲ್ಲ, ಬೇಕಾದ ಗಾಡಿ ನೀವು ಸ್ಟಾರ್ಟ್ ಮಾಡಿರಿ. ಮುಂಜಾನೆ ಸ್ಟಾರ್ಟ್ ಮಾಡಿದ್ರಪ್ಪ ಅಂತಂದ್ರೆ ಗಾಡಿ RPM high ಇರತ್ತೆ, ಪಟ್ನ ಅವಾಗ ಓಡ್ಸೋಕೆ ಹೋಗ್ಬೇಡ್ರಿ. ಹೇಳಿ ನಿಮಗೆ ಹಿಂದಿನ ವಿಡಿಯೋದಾಗ, ಈ ವಿಡಿಯೋದಾಗ ಹೇಳತ್ತೀನಿ. ಬರ್ರಿ ನಿಮ್ಗೆ ಗಾಡಿ ಸ್ಟಾರ್ಟ್ ಮಾಡಿ ತೋರಿಸ್ತೀನಂತ. ಕೇಳಾದದಂತ ಅನ್ಕೊಂಡೀನಿ, ಬರೋಬ್ಬರಿ ಕೇಳಾದದಂತ ಅನ್ಕೊಂಡೀನಿ. ಬೇಸ್ ಐತೆ ಫೀಲ್, ಬೇಸ್ ಫೀಲ್ ಐತಿ. ನೆಕ್ಸ್ಟ್ ಈಗ ಥ್ರಾಟಲ್ ಕೊಡ್ತೀನಂತ, ಕೇಳ್ಸೋರಿ. ಕೇಳಿಸ್ಕೊಂಡ್ರಲ್ಲ, ಬೇಸ್ ಐತಿ ಇದು. ಮುಂಜಾನೆ ಚಾಲು ಮಾಡಿದ ಅಂದ್ರೆ ತೀರಾ ಬೇಸ್ ಹೆಚ್ಚಿಗೆ ಆಕತ್ತದ. ವಾರ್ಮಪ್ ಟೈಮ್ ಅಂತಾರೆ ಅದಕ್ಕೆ ಗಾಡಿದು. ಅವಾಗ ಏನು ಕಿತಾಪತಿ ಮಾಡಕ್ಕೆ ಹೋಗ್ಬೇಡ್ರಿ, ಅಷ್ಟೇ ಸ್ಟಾರ್ಟ್ ಮಾಡಿ ಬಿಟ್ಬಿಡ್ರಿ. ಕಿಕ್ ಹೊಡೋದು ಮುಂಜಾನೆ ಇನ್ನೊಂದು ಕಿಕ್ ಹೊಡ್ರಿ, ಸ್ಟಾರ್ಟರ್ ಅಂತ ಹೊಡ್ಯಕ್ಕೆ ಹೋಗ್ಬೇಡ್ರಿ. ಹಿಂಗೆ ನಮ್ದು ಇದು BS4 ಗಾಡಿ ಐತಿ ಮನ್ಯಾಗ, ನಮ್ಮ ತಮ್ಮ ಗೊತ್ತಿದ್ದಿಲ್ಲ, ಹಂಗೆ ಸ್ಟಾರ್ಟರ್ ಹೊಡೆದ್ಬಿಟ್ಟ. ಮಳಿನೂ ಆಗಿತ್ತು ಅವತ್ತು, ನಡಿ ಬ್ಯಾಟ್ರಿನೂ ಹೋಗ್ಬಿಡ್ತದ ಸೀದಾ ಡೈರೆಕ್ಟ್. ಹಾಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ರೀಸನ್ ಒಂದು ಇಲ್ಲೇ ಐತಿ ಎಕ್ಸಾಂಪಲ್. ನೆಕ್ಸ್ಟ್ ಮತ್ತೇನು ಹೇಳೋದಪ್ಪ, ಈ ಗಾಡಿ ಎಲ್ಲ ಹೇಳಿದೆ ಅಂತ ಅಂದ್ಕೊಂಡೀನಿ, ಯಾವುದೂ ಬಿಟ್ಟಿಲ್ಲ. ನನಗೂ ಭಾಳ ದಿವಸ ಆತು ಹಿಂಗೆ ಗಾಡಿ Review ಮಾಡಿ, ಮತ್ತೀಗ ಅದಕ್ಕೆ ಸೆಟ್ ಆಗ್ಬೇಕು. ಇಲ್ಲಿ ಇನ್ನೊಂದು ಹೇಳ್ತೀನಿ ನೋಡಿರಿ, ಬರೀ ಚಾವಿ ಆನ್ ಮಾಡಿದ್ರೆ ಸಾಕು, ಇದು DRL on ಆಕೈತಿ. ಇದು ನೋಡ್ತಿರ್ಬೋದು ನೀವು, ರಾತ್ರಿ ಟೈಮ್ದಾಗ ಇನ್ನೂ ಮಸ್ತ್ ಕಾಣ್ತೈತಿ. ಇವೆರಡು ಲೋಬಿ ಮಾಡ್ಕೋತೀನಿ ನಾ, ತಡಿ ಚಾಲು ಮಾಡಿ ತೋರಿಸ್ತೀನಿ. ಇನ್ನೊಂದು ಹೇಳೋದ ಮರ್ತಿದ್ದೆ ನಾನು, ಈ ಗಾಡಿ ಒಳಗೆ ಫ್ಯೂಲ್ ಇಂಜೆಕ್ಷನ್ ಬರ್ತೈತಿ, ಸೌಂಡ್. ಇನ್ನೊಂದು ಅದು ಆನ್ ಆಗೋ ಮಟ್ಟ ಗಾಡಿ ಸ್ಟಾರ್ಟರ್ ಹೊಡ್ಯಾಕೆ ಹೋಗ್ಬ್ಯಾಡ್ರಿ. ಫ್ಯೂಲ್ ಇಂಜೆಕ್ಷನ್ ಗಾಡಿ ಐತಲ್ಲ ಇದು, ಅದ್ರ ಮ್ಯಾಗ ಎಫೆಕ್ಟ್ ಕುಂದಿರ್ತೈತಿ ಫ್ಯೂಲ್ ಪಂಪ್ ಮ್ಯಾಗ. ಮತ್ತು ಇದು 2 ಲೀಟ್ರ್ ಕಡಿಮೆ ಇಟ್ಟು ಹೊಡ್ಯಾಕತ್ತಿರಪ್ಪ ಅಂತಂದ್ರೆ ನಿಮ್ಗೆ ಫ್ಯೂಲ್ ಪಂಪ್ ಮ್ಯಾಗ ಎಫೆಕ್ಟ್ ಬೀಳ್ತೈತಿ.
ಈ ಬಟನ್ ಚಾಲು ಮಾಡಿದ ಕೂಡಲೇ ಫ್ಯೂಲ್ ಪಂಪ್ ಆನ್ ಆಕೈತಿ. ಸ್ವಲ್ಪ ನಿಂದಿರ್ರಿ ಒಂದೆರಡು ಸೆಕೆಂಡ್, ನಿಂತ ಮ್ಯಾಗ ಗಾಡಿ ಸ್ಟಾರ್ಟ್ ಮಾಡಿರಿ. ಈಗ ಲೋ ಬೀಮ್ ಇದೆ ನೋಡೋದು, ನೀವು ನೋಡೋದಿರಲ್ಲ, ಇದು ಲೋ ಬೀಮ್ ಇದೆ. ಇದರ ತಾಗಿಂದ ಹೈ ಬೀಮ್ ಅದು ಕಾಣಿಸೋದಿಲ್ಲ, ಹೈ ಬೀಮ್ ಹೊಡೆದ್ರೆ ಕಾಣಿಸುತ್ತೇನೆ ನೋಡ್ತಿರ್ಬೋದು. ಇದು ಹೈ ಬೀಮ್, ಲೋ ಬೀಮ್, ಇದು ಪಾಸಿಂಗ್. ರೈಟ್, ಎಲ್ಲ ನೋಡಿದ್ರಿ. ಇದಂತೂ ಹಜಾರ್ ಲೈಟ್, ಹಜಾರ್ ಲೈಟ್ ಅಂದ್ರೆ ಹಾಕಿದ್ರಂತೂ ಇನ್ನೂ ಮಸ್ತ್ ಕಾಣ್ತೈತಿ. ಗಾಡಿದ ಆಕ್ಸೆಸರೀಸ್ ಅವು ಎಲ್ಲ ರಿಮೂವ್ ಮಾಡ್ತೀನಿ, ಇನ್ನೂ ಸ್ವಲ್ಪ ಪಾಸಿಂಗ್ ಅದು ಆಗಲಿ ಗಾಡಿ. ಬಟ್ ನನಗೆ ಇದ್ರ ಇದೇ ಒಂದು ನನಗೆ ಇದು ಅವ್ರು ನೋಡ್ಕೋಬೇಕಾಯ್ತು. ನೋಡ್ಕೊಂಡಿದ್ರೆ ನನಗೂ ಗೊತ್ತೇ ಇಲ್ಲ ಅದು. ನಾ ಮುಂಜಾನೆಲ್ಲ ಗಾಡಿ ಎಲ್ಲ ಮಸ್ತ್ ಒರೆಸಿ ಇಟ್ಟಿದ್ದೆ. ನಾ ಅವಾಗ ಏನು ಇದು ಸ್ಕ್ರ್ಯಾಚ್ ಕಂಡಿದ್ದಿಲ್ಲ, ಬಟ್ ಯಾವಾಗಾಯ್ತು ಗೊತ್ತಿಲ್ಲ. ರೀಲ್ಸ್ ಸಲುವಾಗಿ ಎಲ್ಲ ನೋಡಿರ್ಬೇಕು ನೀವು ಮಾಡಿಫಿಕೇಷನ್. ಇಲ್ಲಿ ಇಂಡಿಕೇಟರ್ ಹಾಕಿಸ್ತಾರ ಅಂತ ಏನೂ ಮಾಡೋಂಗಿಲ್ಲ ನಾನು. ಸುಮ್ಮ ಸಿಂಪಲ್ಲಾಗಿ ಮಸ್ತ್ ಸಿಂಪಲ್ಲಾಗಿ ಇಡೋದು ಗಾಡಿ, ಹಂಗೆ ಮಾಡೋಣಂತೆ. ಇದು ಮೀಟ್ರ್ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಎಕ್ಸಾಂಪಲ್ ಒಳಗೆ ನಿಮ್ಗೆ ಏನು ಕಂಡ್ರೆ ತೋರಿಸ್ತೀನಿ ತಡ್ರಿ. ಇಲ್ಲಿ ಫಂಕ್ಷನ್ ಭಾಳ ಅದಾವ ಇದ್ರಾಗ, ಬಟ್ ನಾ ನ್ಯಾವಿಗೇಷನ್ ತೋರಿಸೈತಿ ಇಲ್ಲೇ ಅಲ್ಲ. ಹೆಲ್ಮೆಟ್ ವಾರ್ನಿಂಗ್ ಐತಿ, service, Bluetooth, battery, side stand alert ಅಂತ ತೋರ್ಸೈತಿ. ಹಾಂ ನೋಡಿರಿ, ಸೈಡ್ ಸ್ಟ್ಯಾಂಡ್ ಅಲರ್ಟು ತೋರ್ಸೈತಿ. ಇಂಜಿನ್ ಟೆಂಪ್ರೇಚರ್ ಲಘು ಹೀಟ್ ಆಗೈತ್ರಿಪ್ಪ ಗಾಡಿ, ಅದೊಂದು ನಿಮ್ಗೆ ಹೇಳೋದು ಮರ್ತೆ. ಇಂಜಿನ್ ಸೈಡ್ ಸ್ಟ್ಯಾಂಡ್ ಹಾಕಿದ್ರೆ ನೋಡ್ತೀರಿ ಇಲ್ಲಿ ಬರ್ತೈತಿ. ರೈಟ್, ಎಲ್ಲ ಹೇಳಿದೆ. ಫಾಲ್ತು ಮಾತು ಭಾಳ ಆಗ್ಯಾವ ಅಂತ ಅನ್ಕೋತೀನಿ ಈ ವಿಡಿಯೋದಾಗ, ಆಗಿಲ್ಲಲ್ಲ. ಫಸ್ಟಿಗೆ ಗಾಡಿ ತೊಗೊಂಡ್ಮ್ಯಾಗ ನನಗೆ ಪ್ರಾಬ್ಲಮ್ ಏನೇನು ಬಂದು ಅದು ಎಲ್ಲ ಸಪ್ರೇಟ್ ವೀಡಿಯೋದಾಗ ಹೇಳ್ತೀನಂತ. ಪ್ರಾಬ್ಲಮ್ ಬಂದಾವು, ಯಾವುದೇ ಗಾಡಿ ಪ್ರಾಬ್ಲಮ್ ಇರ್ಲಾಕ ಸಾಧ್ಯನೇ ಇಲ್ಲ. ಅದು ನೋಡಿದ್ರಿ SP 160 problem ಬಂತು ಅದ್ರದ್ದು. ಮರು ದಿವ್ಸನ ತೊಗೊಂಡು ದಿವ್ಸನ. ಈಗ ಎಷ್ಟು ಟೈಮ್, 6:30 ಆತು ಟೈಮ್, ಎಷ್ಟೊತ್ತಿಗೆ ತೊಗೊಂಡಿದ್ದೆ ಅಂತ ಕಾಣಿಸ್ತೈತಿ. ಬಟ್ ಇದಕ್ಕೂ ಎಕ್ಸಾಸ್ಟ್ ಹಾಕ್ಸು ನಾನು. ಇದಕ್ಕೆ ಇನ್ನೊಂದು ಏನಪ್ಪ ಅಂತಂದ್ರೆ, ನಮ್ಮ ಹಳೆ ವಿಗೋ ಗಾಡಿಗೆಲ್ಲ ಕಟ್ ಮಾಡಿಸಿ ಹಾಕಿದ್ರೆ ಹಾಕೋದು ಇಲ್ಲ. ಯಾಕಪ್ಪ ಅಂತಂದ್ರೆ ಇದಕ್ಕೆ ಬಂದ್ರೆ ಫುಲ್ ಸಿಸ್ಟಮ ಬರ್ತೈತಿ. SKD Moto world ಅಂತ ಐತೆ ನೋಡಿರಿ, ಯೂಟ್ಯೂಬ್ದಾಗ ಸರ್ಚ್ ಮಾಡಿರಿ, ಅಲ್ಲಿ ಸಿಗ್ತಾವೆ. ಇದಕ್ಕೆ ಫುಲ್ ಸಿಸ್ಟಮ್ ಯಾವಾಗ ಹಾಕ್ಸ್ಬೇಕಂದ್ರೆ ಗಾಡಿ ಭಾಳ ರನ್ ಆಗ್ಬೇಕು, ಅವಾಗ ಹಾಕಿಸ್ಬೇಕು. ಈಗ ಈಗ ಹಾಕ್ಸಿದ್ರೆ ಇಂಜಿನ್ ಮ್ಯಾಗ ಭಾಳ ಹೊಡೆದು ಕುಂದಿರೈತಿ. ಈಗಂತೂ ಹಾಕ್ಸೋ ಪ್ಲ್ಯಾನ್ ಇಲ್ಲ ಅಂದ್ರೆ ಇದೇ ಸಾಕು. ಎಕ್ಸಾಸ್ಟ್ ಮಸ್ತ್ ಕೇಳ್ತೈತಿ ಆವಾಜ್.
ಮತ್ತು ಕವರ್ ಗಿವರ್ ಎಲ್ಲ ಹಾಕಿ ಕೊಟ್ಟಾರ, ಮಸ್ತ್ ಐತಿ. ನಾ ತೊಗೊಂಡಿದ್ದು ಗುಳ TVS ಗಾಡಿ, Bagalkot ಆಗಿದ್ರೆ ಗೊತ್ತಿರೈತಿ. ಇಲ್ಲಂತರೂ ನಂಬರ್ ಪ್ಲೇಟ್, ಇದು ನಂಬರ್ ಪ್ಲೇಟ್ ಲೈಟ್ ಇರುತ್ತೆ ಅಲ್ಲಿ ತಳಗ, ಅದ್ರ ತಳಗ ರಿಫ್ಲೆಕ್ಟ್ರ್ ಐತಿ. ನನ್ನ ಗಾಡಿ ಒಳಗೆ ಕಾಸ್ಟ್ ಕಟ್ಟಿಂಗ್ ಮಾಡ್ರ ಅಂತ ಅನ್ಸವಲ್ತು. BS4 ಮತ್ತು BS7 E20 ನೋಡ್ದ ಕಂಪೇರ್ ಮಾಡಿದ್ರೆ ಕಾಸ್ಟ್ ಕಟ್ಟಿಂಗ್ ಅಂತೂ ಎಲ್ಲಿ ಮಾಡಿಲ್ಲ. ಇನ್ನು ಫೀಚರ್ಸ್ ಹೆಚ್ಚಿಗೆ ಕೊಟ್ಕೊತ ಹೋದಾರ. ಬಟ್ ಕಾಸ್ಟ್ ಈ 2, 3, 4 ತಿಂಗಳಕ್ಕಿಂತ ಹಿಂದಿಂದ ಈಗ ನೋಡಿದ್ರೆ ಸ್ವಲ್ಪ 4-5 ಸಾವಿರ ಹೆಚ್ಚಿಗೆ ಆಗೈತಿ. ಇದು 1.28. ನಮ್ಮ ಫ್ರೆಂಡ್ಸ ತೊಗೊಂಡಾರ. ಯಾವುದದು ಅವೆಂಜರ್ ಎಡಿಷನ್ ಇದೈತಲ್ಲ, ವಕಾಂಡ ಫಾರ್ ಎವರ್. ಹಾಂ, ಬಟ್ ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಐತಿ. ಅದಕ್ಕೆ ಮತ್ತು 4-5 ಸಾವಿರ ಹೆಚ್ಚಿಗೆ ಐತಿ. XTಗಂತೂ 10,000. ಬಟ್ ಅಕಸ್ಮಾತ್ XT ಇದೇ ಕಲರ್ ಒಳಗಿತ್ತಪ್ಪ ಅಂತಂದ್ರೆ ತೊಗೊಂಬಿಡ್ತಿದ್ದೆ ನಾನು. ಬಟ್ ಅದು ಕಲರ್ ಲೈಕ್ ಆಗಲಿಲ್ಲ ನನಗೆ ಭಾಳ. ಇರಲಿ, ತೊಗೊಂಡಿವಿ ಗಾಡಿ ಮುಗೀತು, ರಿಗ್ರೆಟ್ ಇರಾಕೆ ಹೋಗ್ಬಾರ್ದು. ನನಗಂತೂ ರಿಗ್ರೆಟ್ ಇಲ್ಲ. ಮತ್ತು ಈ ವಿಡಿಯೋಕ್ಕೆ ಇಷ್ಟ. ಮತ್ತು ನಿಮಗೆ ಇನ್ನೊಂದು ಬ್ಲಾಗ್ ಒಳಗೆ ಸಿಗ್ತೀನಿ, ಇನ್ನೊಂದು ವೀಡಿಯೋ ಒಳಗೆ ಸಿಗ್ತೀನಿ. ಎಲ್ಲ ಇಷ್ಟು ದಿವಸ ಈಗ ಸಪೋರ್ಟ್ ಮಾಡ್ಕೋತಾ ಇದ್ದೀರಿ, ಹಿಂಗೆ ಸಪೋರ್ಟ್ ಮಾಡ್ಕೋತೀರಿ. ಮತ್ತು ಸೊ ಇಷ್ಟು ದಿವ್ಸ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲರಿಗೂ thank you. ಯಾರ್ಯಾರು ಶೇರ್ ಮಾಡಿರಲ್ಲ ನಿಮ್ಮ ಫ್ರೆಂಡ್ಸಿಗೆ, ಇನ್ನೂ ಸ್ವಲ್ಪ ಹಂಗೆ ಅವ್ರು ಅವ್ರಿಗೆ ಶೇರ್ ಮಾಡ್ಕೋತಿರಲಿ, ಹಿಂಗೆ ಓಡಲಿ ನಮ್ಮ ಚಾನಲ್. ಮತ್ತು ನಿಮ್ಗೆ ಮುಂದಿನ ವೀಡಿಯೋ ಒಳಗೆ ಸಿಗ್ತೀನಂತ, ಮುಂದಿನ ವ್ಲಾಗ್ ಒಳಗೆ ಸಿಗ್ತೀನಂತ. ನೀವು ನೋಡ್ತೀರಿ UK NitSpeed. Tata, bye bye.